ಈಗ ಒಂದು ವಿಷಯ ಗೊತ್ತಾಯ್ತು, ಇವತ್ತು ಮನೆ ಹತ್ರ ಹೋಗಿದ್ದೆ, ಅಲ್ಲಿ ನಮ್ಮ ಫಾದರ್ ಹೇಳಿದ್ರು ಅಲ್ಲೊಂದು ಯಾವುದೋ ಒಂದು ಏರಿಯಾಗೆ ಹೋಗಿದ್ರಂತ, ಅಲ್ಲಿ ಒಳ್ಳೆ ಲೇಔಟ್ ಅಂದರೆ ಬಿ ಡಿ ಎ ಲೇಔಟ್ ಆಗ್ತಾ ಇದೆ ಕಣೋ, ನೋಡ್ಕೊಂಬ ಒಂದ್ಸರಿ ಅಂದರು. ಸೊ ಅದನ್ನು ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿಂದ ಏನೋ ಒಂದು ನಾಲ್ಕು ಕಿಲೋಮೀಟರ್ ಇದೆ. ಸೊ ಒಂದ್ಸರಿ ನೋಡ್ಕೊಂಡ್ ಬಂದರೆ ಒಂದು ಐಡಿಯಾ ಸಿಗುತ್ತೆ ಹೇಗಿದೆ ಲೇಔಟ್ ಅಂತ. ಅಕಸ್ಮಾತ್ ನಾಳೆ ದಿವಸ ಅದು ಏನಾದರೂ, I mean ನಾನು ಆ್ಯಕ್ಚುಲಿ ನೋಡ್ತಾ ಇರೋದು ಹೇಗಂದರೆ ಲೇಔಟ್ ಹೇಗಿರಬೇಕು ಅಂದರೆ ಮನೆ ಮುಂದೆ ಇರುವಂಥ ರೋಡು ತುಂಬ ದೊಡ್ಡದಿರಬೇಕು, ಅಟ್ಲೀಸ್ಟ್ ಒಂದು ಫಾರ್ಟಿ ಫೀಟ್ ರೋಡ್ ಇರಬೇಕು ಅಂತ ನನ್ನೊಂದು ಇಂಟೆನ್ಷನ್. ಸೊ ಅದಕ್ಕೆ ನಮ್ಮಪ್ಪ ಹೋಗಿದ್ರಲ್ಲ, ಅಲ್ಲಿ ನೋಡ್ಕೊಂಡು ಬಂದಿದ್ದಾರೆ. ಅವ್ರು ಹೇಳಿದ್ರು ಇಲ್ಲ ಒಂದ್ಸರಿ ಹೋಗಿ ನೋಡ್ಕೊಂಬ, ಫಾರ್ಟಿ ಫೀಟ್ ರೋಡ್ ಇದೆ, ಲೇಔಟ್ ಇನ್ನೂ ಆಗ್ತಾ ಇದೆ, ಮೋಸ್ಟ್ಲಿ ಬಿ ಡಿ ಎ ಸೈಟ್ಗಳದು ಅಪ್ಲೈ ಮಾಡಂಗಿದ್ರೆ ಈಗಲೇ ಅಪ್ಲೈ ಮಾಡ್ಕೊ ಅಂತ ಹೇಳಿದ್ದಾರೆ. ಸೊ ನೋಡೋಣ, ಹೋಗ್ತಾ ಇದ್ದೀನಿ, ಹೋಗಿ ಒಂದು ರೌಂಡ್ ನೋಡ್ಕೊಂಡು ಬರ್ತೀನಿ, ಆಮೇಲೆ ಡಿಸೈಡ್ ಮಾಡಬೇಕು ಹೇಗೆ ಏನು ಅಂತ.
ಈ ಟೀ ಶರ್ಟ್ ನೋಡಿ ಎಷ್ಟು ದಿನ ಆದ್ಮೇಲೆ ಹಾಕೊಂತ ಇದ್ದೀನಿ, ಆಲ್ಮೋಸ್ಟ್ ಒನ್ ಅಂಡ್ ಹಾಫ್ ಇಯರೇ ಆಗೋಯ್ತೇನೋ. ಇದು ಲಾಸ್ಟ್ ಆಫೀಸಲ್ಲಿ ಇದ್ದಾಗ ಕೊಟ್ಟಿದ್ದು ಟೀ ಶರ್ಟ್ ಅಲ್ಲ, ಅವಾಗ ಅದೇನೋ ಪ್ರಾಜೆಕ್ಟ್ ಪರ್ಪಸ್ಸಿಗೆ ಹಾಕೊಂಡು ತಂದು ಇಟ್ಟೋಳು ವಾಶ್ ಮಾಡಿ ಇವತ್ತೇನೆ ಹೊರಗಡೆನೆ ತೆಗ್ದು ಹಾಕೊಂತ ಇರೋದು. ಏನಂತಿ ಮನು?
ಹೌದು, ಯೂಸೇ ಮಾಡಿಲ್ಲ ನಾನು.
ಅದು ವೈಟ್ ಕಲರ್ ಒಂದು, ಇನ್ನೊಂದು ಇದೆಲ್ಲ ಲೋಗೋಸ್ ಎಲ್ಲ ಇದೆಯಲ್ಲ ಅದು ಒಂದು, ಮತ್ತೆ ಕಾಲರ್ ನನಗೆ ಕಾಲರ್ಲೆಸ್ ಇರಬೇಕು, ರೌಂಡ್ ನೆಕ್ ಇರಬೇಕು. ಸೊ ಇದನ್ನೆಲ್ಲ ಯೂಸ್ ಮಾಡ್ತಿರ್ಲಿಲ್ಲ, ಹಂಗಾಗಿ ಇವತ್ತು ಹಾಕೊಂಡಿದ್ದೀನಿ. ಯೂಸ್ ಮಾಡೋಣ ಇನ್ಮೇಲೆ. ಇವೆಲ್ಲ ಸುಮ್ಮನೆ ಕಬೋರ್ಡಲ್ಲಿ ಅದು ಎಷ್ಟೊಂದು ಕ್ಲೋತ್ಸ್ಗಳನ್ನ ಹಂಗೆ ಇಟ್ಬಿಟ್ಟಿದ್ದೀನಿ ನನ್ನ ಕಬೋರ್ಡಲ್ಲಿ, ತೆಗ್ದೇ ಇಲ್ಲ, ಮರ್ತೇ ಹೋಗ್ಬಿಟ್ಟಿದೆ ನನಗೆ ಯಾವ್ದ್ಯಾವ್ದು ಇದೆ ಯಾವ್ದ್ಯಾವ್ದು ಇಲ್ಲ ಅನ್ನೋದೇ ಮರ್ತೋಗ್ಬಿಟ್ಟಿದೆ. ಇವ್ರ ಸಿಸ್ಟಮು ಆಫ್ ಮಾಡಿಲ್ಲ, ಹಂಗೆ ಹೊರಟವ್ರೆ. ಹೋಗೋಣ, ಇವಾಗ ಒಂದು ಜಾಗಕ್ಕೆ ಹೋಗ್ತಾ ಇದೀವಿ ಮನು ಹೇಳ್ದಂಗೆ, ನೋಡೋಣ ಹೆಂಗಿದೆ ಏನು ಅಂತ ನೋಡ್ಕೊಂಡು ಅಲ್ಲೇ ತರಕಾರಿ ತಗೊಂಡು ಬರೋಣ ಅಂದ್ಕೊಂಡು ಹೊರಟಿದ್ದೀವಿ.
Thing to do my thing, it's what I did the best. I copped that crib and bought two chains and then I hid the rest. And it's okay to do your thing, but just don't do the most. I put my friends in that old Benz and took that to the
so ಇವಾಗ ಬಂದ್ವಿ layout ಹತ್ರ, ಅಲ್ಲಿಂದನೇ ತೋರಿಸ್ಕೊಂಡು ಬಂದ್ನಲ್ಲ ಬೀರೋಲಲ್ಲಿ. ತುಂಬ ಅಂದರೆ ತುಂಬ ಹ್ಯೂಜ್ ಪ್ರಾಪರ್ಟಿ, ಒಂದಿಲ್ಲ ಅಂದ್ರೂ ಒಂದು ಮೂರುವರೆ ಸಾವಿರ ಸೈಟ್ಗಳಿದ್ದಾವೆ. ಏನಂತೀಯ ಮನು?
ಇಲ್ಲ, ಅವ್ರು ಹೇಳಿರೋದು ಎಷ್ಟು, ಮೂರು ಸಾವಿರದ ಏಳ್ನೂರು ಚಿಲ್ಲರೆ ಸೈಟ್ಗಳಿದೆಯಂತೆ ಇಲ್ಲಿ.
ಓ ಮೈ ಗಾಡ್. ಆ್ಯಂಡ್ ಇದೇ ರೋಡಲ್ಲಿ ಫುಲ್ಲು ಡೆಡ್ ಎಂಡ್ ಯಾವುದು ಅಟ್ಟೂರ್ ಲೇಔಟ್ ಡಬಲ್ ರೋಡ್ ತನಕ ಹೋಗಿದ್ದು ಅಲ್ವಾ.
ಹ್ಞೂ
ಏರಿಯಾ ಅಂತೂ ಸಖತ್ತಾಗಿ ಮಾಡಿದ್ದಾರೆ ಗೊತ್ತಾ. ಇದೊಂದು ಇನ್ನೊಂದು ಅನದರ್ ಒಂದು ಫೈವ್ ಸಿಕ್ಸ್ ಇಯರ್ಸಲ್ಲಿ ಕಂಪ್ಲೀಟ್ ಈ ಏರಿಯಾನೇ ಚೇಂಜ್ ಆಗಿ ಹೋಗ್ಬಿಡತ್ತೆ, ಆ ಥರ ಇದೆ. ಅದರಲ್ಲಿ ಇದು ಬಿ ಡಿ ಎ ಸೈಟ್ಗಳು ಬೇರೆ ಮಾಡ್ತಾ ಇದ್ದಾರಾ, ಸಖತ್ತ. ಇಲ್ಲಿ ಯಾರು ತಗೊಂಡ್ರೆ ಮಾತ್ರ ಒಂದು ಒಳ್ಳೆ ವರ್ತು. ನಾವು ನೋಡ್ತಾ ಇದ್ದೀವಿ, ನೋಡೋಣ ದೇವ್ರೇನಾದರೂ ಕಣ್ಬಿಟ್ರೆ ಎಲ್ಲ ರೀತಿಲೂ ತಥಾಸ್ತು ಅಂದರೆ ಆದಷ್ಟು ಬೇಗ ಒಂದು ಸೈಟ್ ತಗೊಂಡು ಮನೆ ಕಟ್ಟೋಣ ಅನ್ನೋ ಪ್ಲ್ಯಾನಲ್ಲಿ ಇದ್ದೀವಿ. ಗೊತ್ತಿಲ್ಲ ಯಾವಾಗ ಕೈಗೂಡತ್ತೋ. ಹಿಂಗೆ ಯಾವಾಗಲಾದ್ರು ಟೈಮ್ ಸಿಕ್ಕಿದಾಗ ಯಾರು ಈ ಥರ ಇನ್ಫಾರ್ಮೇಷನ್ ಕೊಟ್ಟಾಗ ಹೋಗಿ ನೋಡ್ತಾ ಇರ್ತೀವಿ.
ಅಲ್ಲಿ ಬಂದ್ವಲ್ಲ, ಬಂದಿದ್ದ ರೋಡೆಲ್ಲ ಅರವತ್ತಡಿ ರೋಡ್ಗಳೆಲ್ಲ. ನಾ ಅದು ಮೋಸ್ಟ್ಲಿ ಇದು ಏನೋ ಹೈವೇ ಆಗುತ್ತೆ ನನಗೆ ಗೊತ್ತಿರಂಗೆ.
ಹೌದು,
ಯಾಕಂದರೆ ಅರವತ್ತಡಿ ರೋಡ್ ಕೊಡ್ತಾ ಇದ್ದಾರೆ ಅಂದರೆ it's not a joke. Forty feet road ಕೊಡ್ತಾರೆ okay fine, but sixty feet road ಕೊಡ್ತಾ ಇದ್ದಾರೆ ಅಂದರೆ it is always ಒಂದು ಕ್ಯಾಚ್. ಅದು ಏನಂದರೆ ಒಂದು ಔಟರ್ ರಿಂಗ್ ರೋಡು ಆ ಥರ ಮಾಡ್ತಾರಲ್ಲ, ಆ ಥರ ರಿಂಗ್ ರೋಡ್ಗಳಿರ್ಬೋದು ನನ್ನ ಪ್ರಕಾರ.
ಹ್ಞೂ ಇರ್ಬೋದು.
ಏನು ಅಂತ ಗೊತ್ತಿಲ್ಲ ಒಟ್ಟಿನಲ್ಲಿ. ಯಾಕಂದರೆ ಎಲ್ಲ sixty feet hundred feet road ಇದೆ. ಆಮೇಲೆ ಎಲ್ಲ ಅಕ್ವೈರ್ ಮಾಡ್ಕೊಂಡು ಗೋಡೆಗಳೆಲ್ಲ ಹೊಡೆದ್ಬಿಟ್ಟು ರೋಡ್ನ ವೈಡ್ನಿಂಗ್ ಮಾಡಿಬಿಟ್ಟವ್ರೆ.
ಹ್ಞೂ
ಸೊ ನಾಳೆ ದಿವಸ ಇದು ಒಳ್ಳೆ ಏರಿಯಾ ಆಗುತ್ತೆ.
ನೋಡಿ ಎಷ್ಟು ಹ್ಯೂಜ್ ಕಾಣಿಸ್ತೈತೆ ಅಂದರೆ ಮನು, ಇಷ್ಟು ಹ್ಯೂಜ್ ಕಾಣಿಸ್ತಾ ಇದೆ.
ಹ್ಞೂ
ಹೋಗೋಣ ಆ ಕಡೆಗೆ ಹೆಂಗೆ?
ಏ ಎಲ್ಲೋಗ್ತಿ, ಎಲ್ಲೋದ್ರೂ ಬರೀ ಇದೇ ಕಾಣಿಸ್ತಾ ಇದೆ.
ಎಲ್ಲೋದ್ರೂ ಇಷ್ಟೇ ಖಾಲಿ ಸೈಟೆ ಕಾಣಿಸ್ತಾ ಇರೋದು. ಇಲ್ಲೊಂದು ಪ್ರಾಪರ್ ಜಾಗಕ್ಕೆ ಬಂದು ನಿಂತ್ಕೊಂಡಿದ್ದೀವಿ. ಸನ್ಸೆಟ್ ಬೇರೆ ಆಗ್ತಾ ಇದೆ. ಸನ್ ಕಾಣಿಸ್ತಾನೇ ಇಲ್ಲ, ಎಲ್ಲೋಯ್ತು ಅನ್ನೋದು ಕಾಣಿಸ್ತಾನೇ ಇಲ್ಲ ನೋಡಲ್ಲಿ.
ಹ್ಞೂ
ಸನ್ಸೆಟ್ ಟೈಮಲ್ಲಿ ಬಂದಿದ್ದೀವಿ, ಕಣ್ಣು ಬಿಟ್ಟರೆ ಫುಲ್ ಕಣ್ಣೆಲ್ಲ ಮಂಜು ಮಂಜು ಆಗ್ತಾ ಇದೆ. ಸಖತ್ ಅಷ್ಟು ಬ್ರೈಟ್ ಆಗಿದೆ ಸನ್ ಇವಾಗ. ಸೊ ಇದೇ ಮೇನ್ ರೋಡ್ ಬಂದು ಅಲ್ಲೇ ರೋಡ್ ಕಾಣಿಸ್ತಾ ಇದೆಯಲ್ಲ, ಅದೇ.
ಹ್ಞೂ ಮೇನ್ ರೋಡು, ನಾವೇನು ಜಾಸ್ತಿ ಒಳಗೆ ಬಂದಿಲ್ಲ.
ತುಂಬ ಏನು ಒಳಗೆ ಬಂದಿಲ್ಲ ನಾವು, ಇಲ್ಲೇ ಕಾಣಿಸ್ತಾ ಕಾಂಪೌಂಡ್ ಕಾಣಿಸ್ತಾ ಇದೆಯಲ್ಲ ಅದೇ ರೋಡು.
ಆ್ಯಕ್ಚುಲಿ ಏನು ಗೊತ್ತಾ, ಇಂಟೀರಿಯರಲ್ಲಿ ಇದು ಇಂಟೀರಿಯರ್ ರೋಡು ಅಂದರೆ ಒಂದು ಲೇಔಟು ಒಳಗಡೆ ಒಳಗಡೆ ಎಂಟ್ರಾಗೋ ಮೇನ್ ರೋಡ್ ಇರ್ತಾವಲ್ಲ, ಮೇನ್ ರೋಡು ಅದು ಫಾರ್ಟಿ ಫೀಟ್ ಇದೆ, ಇಂಟೀರಿಯರ್ ರೋಡು ತರ್ಟಿ ಫೀಟ್ ಇದೆ.
ಹ್ಞೂ ಹ್ಞೂ ಹ್ಞೂ
It's always good.
Thirty feet is enough ಇಂಟೀರಿಯರ್ಗೆ ನಿನಗೆ.
ಹ್ಞೂ it's good, but forty feet ಇದ್ಬಿಟ್ಟಿದ್ರೆ ಎಲ್ಲನೂ ಸಖತ್ತಾಗಿರೋದು. ಬಟ್ ಇದು ಇಂಟೀರಿಯರ್ ರೋಡ್ ತರ್ಟಿ, ಇದು ಮೇನ್ ರೋಡ್, ಇದು ಇದು ಫಾರ್ಟಿ ಫೀಟ್ ಇದೆ.
ಹ್ಞೂ ಇದು ಫಾರ್ಟಿ ಫೀಟ್ ಇದೆ ಇದು. ಹ್ಞೂ
ಗೊತ್ತಿಲ್ಲ, ಬಿ ಡಿ ಎಯಿಂದ ಅಲ್ವಾ ಅಲಾಟ್ಮೆಂಟ್ ಪ್ರೋಸೆಸ್ಸು, ಆಳು ಮೂಳು ಅದೇನೇನೋ ಇರ್ತದೆ, ಸೀನಿಯಾರಿಟಿ ಎಲ್ಲ ಅವೆಲ್ಲ ಮಾಡೋಕ್ಕಾಗಲ್ಲ.
ಅದೆಲ್ಲ ಇರತ್ತೆ.
ಬಟ್ ಏನಂದರೆ ಯಾರು ಅಲರ್ಟ್ ಆಗ್ತಿತ್ತೋ ಅವ್ರು ತಗೊಂತಾರೆ, ಒಂದು ವರ್ಷ ಕೈಯಲ್ಲಿ ಇಟ್ಕೊಂಡು ಮೋಸ್ಟ್ಲಿ ಸೇಲ್ ಮಾಡ್ಕೊಬಿಡ್ತಾರೆ ಡಬಲ್ ಟ್ರಿಪಲ್ the ಪ್ರೈಸ್ಗೆ.
ಹ್ಞೂ ಅವ್ರಿಗೆ ಇಷ್ಟು ವರ್ಷ ಸೇಲ್ ಮಾಡೋಂಗಿಲ್ಲ ಅಂತ ರೂಲ್ ಇರುತ್ತೆ.
ಹೌದಾ?
ಹ್ಞೂ ಮತ್ತು ಫೈವ್ ಇಯರ್ಸ್ ಏನೋ ಸೇಲ್ ಮಾಡಬಾರ್ದು.
ಓಕೆ, ಏನು ಮಾಡೋಣ ನೋಡೋಣ
ನೋಡೋಣ, ಇನ್ನೇನು ಮಾಡೋದು, ಖಾಲಿ ಸೈಟ್ ಎಷ್ಟು ಅಂತ ನೋಡ್ತೀಯ.
ನಡಿ.
ಬರಬೇಕು, ಕಣ್ಣು ಹಾಯಿಸ್ಬೇಕು, ಹೋಗ್ತಾ ಇರಬೇಕು.
Know how many lines I done pent down, vibes I done sent out, but we in here, you dig? I up the market till they come red carpet the kids. Success still the target. Soon I'll be crossing that bridge, but
ಎಲ್ಲ ಲೇಔಟ್ ಗಿಔಟ್ ಎಲ್ಲ ನೋಡ್ಕೊಬಂದು ಸುಮಾರು ಲೇಔಟ್ಗಳು ನೋಡ್ಬೇಕು, ತುಂಬ ಇಷ್ಟ ಅದು ಎಲ್ಲ. ಫೈನಲಿ ನಮ್ಮ ಮನೆ ಹತ್ರಕ್ಕೆ ಬಂದಿದ್ದೀವಿ. ಸೊ ಮಂಜು ಆ್ಯಸ್ ಯೂಶಲ್ಲು ತರಕಾರಿ ಬೇಕಿತ್ತು, ತರಕಾರಿ ತಗೊಂತವಳೆ. ಇಲ್ಲಿಂದ ತರಕಾರಿ ತಗೊಂಡು ಹೋಗ್ತೀವಿ. ಆ್ಯಕ್ಚುಲಿ ಕ್ಲೈಮೇಟ್ ಫುಲ್ ಚೇಂಜ್ ಆಗ್ಬಿಡ್ತು ಆಲ್ರೆಡಿ. ನೋಡಿ, ಫುಲ್ ಬಿಸಿಲಿದ್ದಿದ್ದು ಮಳೆ ಬರಂಗಾಗಿ ಹೋಗಿದೆ. ಕ್ರೌಡು ಹಂಗೆ ಇದೆ. ಎಲ್ಲರೂ ಜನಗಳು ಎಲ್ಲ ಐಟಮ್ಗಳು ತೊಗೊಂಡೋಗಿ ಮನೇಲಿ ಕೂತ್ಕೊಬಿಡೋಣ ಅಂತ ಎಲ್ಲ ರಶ್ ಆಗ್ಬಿಟ್ಟಿದೆ. ಟೈಮ್ ಆಲ್ರೆಡಿ ಹತ್ರ ಹತ್ರ ಆರು ಗಂಟೆ ಆಗ್ತಾ ಇದೆ. ಇನ್ನೇನಿಲ್ಲ, ಇಲ್ಲಿ ತಗೊಂಡು ಮನೆಗೆ ಹೋಗಿ ನಾವು ಕೂತ್ಕೊಂತೀವಿ. ಇವತ್ತು ಫೈನಲ್ ಮ್ಯಾಚ್ ಇದೆ I P ಎಲ್ದು. ಯಾರು ಎರಡು ಟೀಮು ನನಗೆ ಇಷ್ಟ ಇಲ್ಲ, ಬಟ್ ಆದರೂ ನೋಡ್ತೀನಿ, ಯಾಕಂದರೆ ಕ್ರಿಕೆಟ್ ಇಷ್ಟ ಅಲ್ವಾ ನಮಗೆ, ಅದರಿಂದ.
ಪರವಾಗಿಲ್ಲ, ಬೇಗನೆ ಮನೆಗೆ ಬಂದ್ವಿ. ನಾಲ್ಕು ಕಾಲು ನಾಲ್ಕುವರೆಗೇನೋ ಮನೆ ಬಿಟ್ವಿ. ಐದು ಮುಕ್ಕಾಲ್ಗೆಲ್ಲ ಮನೇಲೇ ಇದ್ದೀವಿ. ತರಕಾರಿ ಎಲ್ಲ ತಗೊಂಡು ಬಂದೆ ಬರ್ತಾಪ. ತರಕಾರಿ ರೇಟೆಲ್ಲ ಜಾಸ್ತಿ ಆಗೋಗಿದೆಪ್ಪ, ಈಗ ಮಳೆ ಬರ್ತಾ ಇದೆಯಲ್ಲ ಅದಕ್ಕೋ ಏನೋ. ಇಷ್ಟೇ ತಗೊಂಡಿದ್ದು, ಟೊಮೆಟೊ, ಹೀರೆಕಾಯಿ, ಒಂದು ಅರ್ಧ ಕೆ ಜಿ ಆಲೂಗೆಡ್ಡೆ, ಇಷ್ಟಕ್ಕೆ ಒಂದು ಸೊಪ್ಪೇನೋ ತಗೊಂಡೆ. ಆಯಿತು, ಸ್ವಲ್ಪ ಜಾಸ್ತಿನೇ ಆಗಿದೆ. ಟೊಮೆಟೊ ಎಲ್ಲ ಒಂದು ಸ್ವಲ್ಪ ಕೊಳ್ತೋದಂಗೆ ಕೊಳ್ತೋದಂಗೆ ಅನಿಸ್ತಾ ಇದೆ ಆಲ್ರೆಡಿ. ಇನ್ನೂ ಏನಾದ್ರು ಚೆನ್ನಾಗಿ ಮಳೆ ಬಂದರೆ ಟೊಮೆಟೊ ಫುಲ್ ಡಿಮ್ಯಾಂಡ್ ಆಗೋಗ್ಬಿಡುತ್ತೆ. ಚೆನ್ನಾಗಿತ್ತಲ್ವ ಮನು ಲೇಔಟ್ ಎಲ್ಲ?
Layout okay, already developed area ಅಲ್ವಾ, ಸೊ ಆಬ್ವಿಯಸ್ಲಿ ಚೆನ್ನಾಗಿರುತ್ತೆ.
ಹ್ಞೂ
ಬಟ್ ಬಿ ಡಿ ಎ ಅಲ್ವಾ, ಸಿಗೋದು ಕಷ್ಟ.
ಸಿಗೋದು ಕಷ್ಟ, ಸ್ವಲ್ಪ ಕಾಸ್ಟ್ಲಿಯರ್ ಸೈಡು ಇರುತ್ತೆ. ಯಾಕೆಂದರೆ ನಾವು ಅಂದ್ಕೊಂಡ್ವಿ ಈಗ ಡೆವಲಪ್ ಆಗ್ತಿರೋ ಏರಿಯಾ ಅಂತ, ಬಟ್ ಅಲ್ಲಿ ಹೋಗಿ ನೋಡಿದ್ಮೇಲೆ ಗೊತ್ತಾಯಿತು ಹಂಡ್ರೆಡ್ ಫೀಟ್ ರೋಡ್ ಆಗ್ತಾ ಇದೆ. ಬರ್ತಾ ನೋಡ್ತಾ ಇದ್ದೀವಿ, ಅಬ್ಬಾ ಅದೇನೋ ಪಕ್ಕಾ ಏನೋ ಪ್ಲ್ಯಾನ್ ಇದೆ ಅದು.
ಹಂಡ್ರೆಡ್ ಫೀಟ್ ಅಲ್ಲ, ಅದು more than hundred and one fifty feet road ಇರಬೇಕು.
ತುಂಬ ಹ್ಯೂಜ್ ರೋಡ್ ಆಗ್ತಾ ಇದೆ, ಏನೋ ಹೈವೇ ಆಗ್ತಾ ಇದೆ ಒಟ್ಟಿನಲ್ಲಿ ಅಲ್ಲಿ. ಸೊ ಅದೇನಾದರೂ ಈಗ ಅದು ಆಗ್ತಾ ಇರೋದ್ರಿಂದ ಇವಾಗ ಎಲ್ಲ ಪ್ರೈಸು ಹೈಕ್ ಆಗಿ ಹೋಗ್ಬಿಟ್ಟಿರತ್ತೆ. ಈಗ ಏನು ಪ್ರೋಗ್ರಾಮು? ಏ ಇವತ್ತು ಮ್ಯಾಚ್ ಇದೆ, ಫೈನಲ್ಸು.
ಫೈನಲ್
ಅಷ್ಟೊತ್ತಿಗೆ ಕೆಲಸ ಎಲ್ಲ ಮುಗಿಸ್ಕೋಬೇಕು, ಅಡುಗೆ ಗಿಡ್ಗೆ ಎಲ್ಲ.
ಮುಗಿಸ್ಕೊಬಿಡ್ಬೇಕ. ಒಂದು ಗ್ಲಾಸ್ ಕಾಫಿ ಕೊಡು.
ಅದೇ ಅನ್ಕಂಡೆ ಇನ್ನೂ ಕೇಳಿಲ್ವಲ್ಲ ಅಂತ. ಅವ್ರ ನೀನೇನಿಲ್ಲ, ಏನು ಇವಾಗ ಪ್ರೋಗ್ರಾಮು ಅಂದರೆ ಒಂದು ಕಪ್ ಕಾಫಿ ಅಂತಾರ, ಚೆನ್ನಾಗಂತಾರೆ ಹಿಂಗೆ, ಒಂದು ಕಪ್ ಕಾಫಿ ಅಂತ.
This ain't a Beamer, this a big Benz.
The next day.
Chrome heart got me kissing on his best friend. Put in work, baby, you could be my best man.
As usual ದೇವಸ್ಥಾನದಿಂದ ನಮ್ಮ ಹೋಟೆಲ್ಗೆ ಬಂದು ಅನ್ನಪೂರ್ಣೇಶ್ವರಿಗೆ. ಸೊ ನಾವು ಎಕ್ಸ್ಪೆಕ್ಟ್ ಮಾಡ್ದಂಗೆ ಏನೂ ಇಲ್ಲ, ಓನ್ಲಿ ಇಡ್ಲಿ ವಡ ಆ್ಯಂಡ್ ದೋಸೆ. ಅದು ಮಸಾಲೆನೂ ಇಲ್ಲ, ಪ್ಲೇನ್ ದೋಸೆ.
ವಡನೂ ಇಲ್ಲ, ವಡನೂ ಇಲ್ಲ, ಬರೀ ಇಡ್ಲಿ ದೋಸೆ ಅಷ್ಟೆ.
ಹಾಂ, ವಡಾನೂ ಇಲ್ಲ. ಹ್ಞೂ
ಪ್ಲೈನ್ ದೋಸೆ, ಸೆಟ್ ದೋಸೆ, ಇಡ್ಲಿ.
ಹ್ಞೂ ಸೊ ಈಗ ಪ್ಲೇನ್ ದೋಸೆ ಹೇಳಿದ್ದೀವಿ, ನಮ್ಮ ಭಟ್ರು ಫುಲ್ ಕೆರಿತಾವ್ರಲ್ಲಿ. ಸೊ ಈಗ ದೋಸೆಗೆ ನೆಂಚ್ಕೊಳ್ಳೋಕ್ಕೂ ಏನಿಲ್ಲ, ಓನ್ಲಿ ಚಟ್ನಿ ಒಂದು ಸಾಂಬಾರು ಇದೆ. ಸೊ ಅದು ಹೇಳಿದ್ನಲ್ಲ, ಲೇಟಾಗಿ ಬಂದರೆ ಇನ್ನೇನು ಸಿಗೋದಿಲ್ಲ. ಆಲ್ರೆಡಿ ಅಲ್ಲಿ ಮುದ್ದೆ ಬೇಯಿಸ್ತವ್ರು ನೋಡಿ, ಅಲ್ಲಿ ಮುದ್ದೆ. ಇವ್ರು ಮಧ್ಯಾಹ್ನದ ಊಟಕ್ಕೆ ರೆಡಿ ಆಗ್ತಾವ್ರೆ, ನಾವು ಇವಾಗ ತಿಂಡಿ ತಿನ್ನಕ್ಕೆ ಬಂದಿದ್ದೀವಿ. ಇಲ್ಲಿ ಭಯಂಕರ ದೊಡ್ಡ ದೋಸೆ, ಇಷ್ಟು ದೋಸೆ ಎಲ್ಲೂ ಕೊಡಲ್ಲ. ನೀವು ಶಾಂತಿ ಸಾಗರ್ ಹೋದ್ರೆ ಒಂದು ಇದ್ರಲ್ಲಿ ಅರ್ಧ ಇರತ್ತೆ ಅಷ್ಟೇ. ಈ ಅರ್ಧ ದೋಸೆಗೆ ಡಬಲ್ the charge, ಇಲ್ಲಿ ಹಾಫ್ the charge ಇದೆ. ಸೊ ಅದೇ ಸ್ಪೆಷಾಲಿಟಿ. ಇನ್ನೊಂದೇನಂದ್ರೆ ಇಲ್ಲಿ ಸೋಡಾ ಗಿಡ ಏನು ಹಾಕಲ್ಲ, ಮನೆಯಲ್ಲಿ ಮಾಡ್ತಾರಲ್ಲ ಆ ಥರ ಇರುತ್ತೆ. ಅದಕ್ಕೋಸ್ಕರ ಇಲ್ಲಿಗೆ ಬರೋದಷ್ಟೇ ನಾವು. ಏನು ಹೇಳ್ತೀಯ ಅಪ್ಪಿ?
ಟೇಸ್ಟ್ ಸಖತ್ತಾಗಿರತ್ತೆ, ತುಂಬ ಚೆನ್ನಾಗಿರುತ್ತೆ.
ಅಲ್ವಾ? ನೋಡಿ ಎಷ್ಟು ದೊಡ್ಡದಿದೆ ದೋಸೆ, ಇಷ್ಟೇ ಬರೋದು ಶಾಂತಿ ಸಾಗರ್ ಹೋದ್ರೆ. ಇಷ್ಟು ಹೆಚ್ಚಿದ್ರೆ ಗೊತ್ತಾಗತ್ತೆ ನಿಮ್ಗೆ ನೋಡಿ. ಯೂಶಲಿ ತಿನ್ನಕ್ಕಾಗಲ್ಲ, ಇನ್ನೂ ದೊಡ್ಡದಾಗ್ತಾರೆ, ಬಟ್ ನಾವು ಚಿಕ್ಕದು ಹಾಕ್ಸ್ಕೊಂತೀವಿ.
Two hours later.
ಟೆಂಪಲಿಗೆ ಹೋಗಿ ಬಂದರೆ ಆ ವೈಬೇ ಬೇರೆ ಒಂಥರ, ಒಂಥರ ಏನೋ ಒಂದು ಮೈಂಡ್ ರಿಲ್ಯಾಕ್ಸೇಷನ್ ಅನ್ನೋದಿರುತ್ತಲ್ವ ಮನು?
ಹ್ಞೂ ಹೌದು.
ಅದಕ್ಕೆ ಮಿಸ್ ಮಾಡ್ದಂಗೆ ಪ್ರತಿ ವೀಕು ಹೋಗ್ಬೇಕಪ್ಪ. ಆಲ್ಮೋಸ್ಟ್ ಒನ್ ಆ್ಯಂಡ್ ಹಾಫ್ ಮಂತೇ ಆಗಿತ್ತು ನಾನು ಬಂದು.
ನೀನು, ನಾನಲ್ಲ.
ಅವರು ಹೋಗ್ತಾಯಿದ್ರು.
ನಾನು ಎವ್ರಿ ಮಂಡೇ ಹೋಗೇ ಹೋಗ್ತೀನಿ. ಬೆಳಗ್ಗೆ ಆಗ್ತಿರ್ಲಿಲ್ಲ, ಬಟ್ ಸಾಯಂಕಾಲ ಅಂತೂ ಹೋಗೇ ಹೋಗ್ತೀನಿ.
ಹ್ಞೂ ಅದೇ ನಾನು ಹೋದರೆ ಬೆಳಗ್ಗೆನೇ ಹೋಗಬೇಕು, ಆಫೀಸ್ ಸ್ಟಾರ್ಟ್ ಆಗಿಬಿಡತ್ತಲ್ಲ, ಆಮೇಲೆ ಹೋಗೋಕ್ಕಾಗಲ್ಲ ಅಂತ. ಚೆನ್ನಾಗಿದೆ ದೋಸೆ, ಹೆವಿ ಆಯಿತು, ಚೆನ್ನಾಗಿ ದೊಡ್ಡ ದೋಸೆ ಹಾಕ್ಕೊಟ್ಟಿದ್ರು, ಅದ್ರಲ್ಲಿ ಮುಕ್ಕಾಲು ಭಾಗ ತಿಂದೆ ಅಷ್ಟೇ, ಬಿಟ್ಟೆ ಬಿಟ್ಟೆ.
ನಾವು ತಿಂದ್ವಪ್ಪ, ನಾವು ತಿನ್ನಬೇಕು ಅಂತಲೇ ಹೋಗಿದ್ದು.
ಅಲ್ಲಿದು ಆ್ಯಕ್ಚುಲಿ ಪೂರಿ, ಆಲೂಗೆಡ್ಡೆ ಪಲ್ಯ, ಪೂರಿ, ದೋಸೆ, ಮಸಾಲೆ ದೋಸೆ ಮಿಸ್ ಮಾಡ್ಕೊಂತೇವೆ ಆ್ಯಕ್ಚುಲಿ ಇಬ್ಬರು. ಅಲ್ಲಿ ಇಷ್ಟ, ತುಂಬ ಚೆನ್ನಾಗಿರತ್ತೆ. ಆಯ್ತು, ಇವಾಗ ಏನು ಪ್ರೋಗ್ರಾಮು?
ಗಾಡಿಗೆ ಪೆಟ್ರೋಲ್ ಹಾಕ್ಸ್ಬೇಕು, ಹಾಲು ತರಬೇಕು, ತಂದ್ಬಿಟ್ಟು ಸಿಸ್ಟಮ್ ಆನ್ ಮಾಡ್ಕೊಂಡು ಕೂತ್ಕೊಳ್ಳೋದು ಕೆಲಸ.
ಓಕೆ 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 ಇನ್ನು ಬೇಜಾನ್ ಟೈಮ್ ಇದೆ ನನಗೆ, ಒನ್ ಅವರು. ಮಲ್ಗೋದಂತೂ ಇಲ್ಲ, ಮಲ್ಗಲ್ಲ ಅಂತ ಡಿಸೈಡ್ ಮಾಡಿದ್ದೀವಿ ಇಬ್ರು. ಸೊ ಮಲ್ಗಲ್ಲ ಮಧ್ಯಾಹ್ನ ಟೈಮು. ನೀನು ಮಲ್ಗಲ್ಲ ತಾನೇ? ಮಲ್ಗಕ್ಕೆ ಬಿಟ್ಟರು ತಾನೆ. ಅಡುಗೆ ಗಿಡ್ಗೆ ಎಲ್ಲ ಮಾಡೋದೇನೂ ಇಲ್ಲ, ಎಲ್ಲ ರೆಡಿ ಇದೆ. ಸೊ ಇವಾಗ ಏನಿದ್ರು ರೆಸ್ಟ್ ಮಾಡೋದು ಎರಡು ಗಂಟೆ ತನಕ.
ಇವತ್ತು ಯಾಕೋ ಪವರು ಹೋಗೋದು ಬರೋದು ಹೋಗೋದು ಬರೋದು ಹಿಂಗೇ ಆಟ ಆಡ್ತಾ ಇದೆ ಮಧ್ಯಾಹ್ನದಿಂದನೂ. ಬೆಳಗ್ಗೆಯಿಂದನೂ ಹಿಂಗೆ ಆಗ್ತಿದೆಯೋ ಏನೋ ಗೊತ್ತಿಲ್ಲ. ಯಾಕೆಂದ್ರೆ ನಾವು ಮನೆಗೆ ಬಂದಿದ್ದೆ ಮಧ್ಯಾಹ್ನ ಅಲ್ಲ, ಬೆಳಗ್ಗೆ ಹೋಗಿ. ಸೊ ಅವಾಗಿಂದನೂ ಸರಿಯಾಗಿ ಏನು ಕೆಲಸನೇ ಮಾಡೋಕ್ಕಾಗ್ತಾ ಇಲ್ಲ. ವಾಕಿಂಗ್ ಮಾಡೋಣ ಅಂತ ಹೊರಗಡೆ ಹೋದ್ವಿ ನಾನು ಮನು. ಹೋಗ್ತಿದ್ದಂಗೆ ಅಲ್ಲಿ ಸ್ಟ್ರೀಟಲ್ಲಿ ಆಡ್ತಾ ಇದ್ದ ಮಕ್ಕಳು ಅಷ್ಟೂ ಜನನೂ ನಮ್ಮನ್ನೇ ಸುತ್ತಾಕೊಂಡ್ರು. ವಾಕಿಂಗು ಮಾಡಲಿಲ್ಲ, ಮಾಡಿದ್ವಿ ಅಷ್ಟೊಂದು ಮಾಡಲಿಲ್ಲ.
ಅಷ್ಟೊಂದು ಮಾಡಲಿಲ್ಲ.
ನಾವು ನಾವಿಬ್ರು ಏನೋ ಮಾತಾಡ್ಕೊಂಡು ವಾಕಿಂಗ್ ಮಾಡ್ತಾ ಇದ್ವಿ, ಅವ್ರು ಮಾತಾಡೋಕ್ಕೇ ಬಿಡ್ತಿರ್ಲಿಲ್ಲ ನಮ್ಮನ್ನ. ಕೊನೆಗೆ ಸರಿ ಆಯಿತು ಅಂದ್ಬಿಟ್ಟು ಒಳಗಡೆ ಬಂದ್ವಿ. ಬಂದು ಇವಾಗ ಕಾಫಿ ಕುಡ್ದು ಕೂತಿದ್ದೀವಿ.
ಇದು ಬೆಳಗ್ಗೆಯಿಂದ ಏನೂ ಕೆಲಸನೇ ಮಾಡಿಲ್ಲ. ನಾನು ಸಿಸ್ಟಮ್ ಆನ್ ಮಾಡೋಕ್ಕೆ ಅದು ಆಫ್ ಆಗೋಕ್ಕೆ ಕರೆಂಟ್.
ಅರ್ಧ ಗಂಟೆಗೊಂದ್ಸರಿ, ಅದು ಜಾಸ್ತಿ ಟೈಮು ತೆಗಿತಾ ಇಲ್ಲ, ಅರ್ಧ ಗಂಟೆಗೊಂದ್ಸರಿ ತೆಗಿತಾರೆ, ಒಂದು ಐದು ನಿಮಿಷ ಬಿಟ್ಟು ವಾಪಸ್ ಕೊಡ್ತಾರೆ. ಹಿಂಗೆ.
ಫಸ್ಟು ನಾನು ಮಾಡಬೇಕಾಗಿರೋ ಕೆಲಸ ಏನು ಗೊತ್ತಾ? ನನ್ನ ಲ್ಯಾಪ್ಟಾಪ್ನ ರಿಪೇರಿ ಕೊಡಬೇಕು.
ಹಾಂ, ಅದು ಮೊದಲು ಮಾಡ್ಸಪ್ಪ. ಏನಿಲ್ಲ, ಅದೇನೋ ಕೀಬೋರ್ಡ್ ಸೆಟ್ಟಿಂಗ್ಸ್ ಚೇಂಜ್ ಮಾಡ್ತಾರೆ, ಪ್ಯಾನಲ್ ಹೋಗಿರುತ್ತಾ?
ಇಲ್ಲ, ಕೀಬೋರ್ಡ್ ಪ್ಯಾನಲ್ ಹೋಗಿರತ್ತೆ ಅಷ್ಟೆ. ಪ್ಯಾನಲ್ ಚೇಂಜ್ ಮಾಡಿಸಿದ್ರೆ ಸರಿ ಹೋಗುತ್ತೆ.
ನಾವು ಎ ಅಂದರೆ ಅದು ಬಿ ಬರುತ್ತೆ, ನಾವು ಬಿ ಅಂದರೆ ಅದು ಸಿ ಬರುತ್ತೆ,
ಏನೋ ಟೈಪ್ ಮಾಡಿದ್ರೆ ಏನೋ ಬರುತ್ತೆ,
ಏನೋ ಬರ್ತಾ ಇದೆ. ಸೊ ಅದೊಂದು ಕೊಟ್ಟು ಸರ್ವಿಸ್ ಮಾಡಿಸ್ಬೇಕು. ಅಯ್ಯೋ ಎಷ್ಟು ಹಿಂಗೆ ಏನಾದ್ರು ರಿಪೇರಿಗೆ ಬರೀ ನಾವು ಬಿಟ್ಟೇ ಬಿಡ್ತೀವಿ ಗೊತ್ತಾ ಲ್ಯಾಪ್ಟಾಪು. ಈಗ ಕಾರ್ ಅವತ್ತು ಸ್ಕ್ರಾಚ್ ಮಾಡ್ಕೊಂಡು ಬಂದ್ವಾ, ಅದು ಸರಿ ಮಾಡಿಸ್ಬೇಕು ಸರಿ ಮಾಡ್ಬೇಕು ಅನ್ಕೊಂಡು ಅದನ್ನ ಅಲ್ಲೇ ನಿಲ್ಸಿದೀವ. ಹಿಂಗೇನೆ ಮರ್ತೋಗತ್ತೆ, ಇಲ್ಲ ಟೈಮ್ ಆಗಲ್ಲ, ತಗೊಂಡೋಗಿ ಅಲ್ಲಿಗೆ ಬಿಡಬೇಕು, ತಗೊಂಡು ಬರ್ಬೇಕು, ಅದನ್ನ ಯೋಚನೆ ಮಾಡ್ಕೊಂಡೆ ಸುಮ್ಮನಾಗಿ ಹೋಗ್ಬಿಟ್ಟಿರ್ತೀವಿ.
ದೂರ ಈ ಜಾಗ ನಾವಿರೋ ಜಾಗದಿಂದ ಎಲ್ಲೇ ಏನೇ ತರಬೇಕು ಅಂದ್ರೂ ದೂರ.
ಹ್ಞೂ
ಅದು ಏನಾಗೋಗುತ್ತೆ, ಲೇಜಿ ಮಾಡ್ಬಿಡುತ್ತೆ ಮನುಷ್ಯನಿಗೆ. ಅಷ್ಟು ದೂರ ಹೋಗ್ಬೇಕಾ? ಈಗ ನೋಡಿ, ಹಾಲು ತರ್ಬೇಕಾದ್ರೆ ನಾನು ಟೂ ಕಿಲೋಮೀಟರ್ಸ್ ಹೋಗೋಕ್ಕೆ ಬರೋಕ್ಕೆ ಟೂ ಕಿಲೋಮೀಟರ್ಸ್.
ಹ್ಞೂ
ಸೊ ಅವಾಗ ಮನ್ಸಿಗೆ ಬರೋದೇನು ಗೊತ್ತಾ? ಅಯ್ಯೋ ಹೋಗಿ ತಗೊಂಬಂದು ಕಾಫಿ ಮಾಡ್ಕೊಂಡು ಕುಡಿಬೇಕಾ, ಆ ಫೀಲಿಂಗ್ ಬಂದ್ಬಿಡುತ್ತೆ. ಈ ಇದು ಅಷ್ಟೇ, ಕಾರು ಕಾರ್ ಬಿಡ್ಬೇಕಂದ್ರೆ ಎಂಟು ಕಿಲೋಮೀಟ್ರ್ ಹತ್ತು ಕಿಲೋಮೀಟ್ರ್ ಹೋಗ್ಬೇಕು. ಅದೇ ಮನೆ ಹತ್ರ ಅಂದ್ರೆ ಅಲ್ಲಿ ನಾವು ಇದ್ದಿದ್ದು ಎಲ್ಲ ಪಕ್ಕ ಪಕ್ಕನೇ ಇರವ. ಸುಮ್ಮನೆ ಹಿಂಗೆ ಅನ್ನೋದ್ರೊಳಗೆ ಪಕ್ಕದಲ್ಲೇ ಶೋರೂಮ್ ಇರೋದು, ಸರ್ವಿಸ್ ಸೆಂಟರ್ ಪಕ್ಕದಲ್ಲೇ ಇದೆ, ಎಲ್ಲಾನು ಪಕ್ಕದಲ್ಲೇ. ನಾವು ಆಕ್ಚುಲಿ ಅಲ್ಲಿ ಗಾಡಿ ತಗೊಂಡು ಓಡಾಡೋ ನೆಸೆಸಿಟಿನೇ ಇರ್ತಿರ್ಲಿಲ್ಲ, ಎಲ್ಲ ಬರೀ ವಾಕಬಲ್ ಡಿಸ್ಟೆನ್ಸ್.
ಇರ್ತಿರ್ಲಿಲ್ಲ, ವಾಕಬಲಲ್ಲೇ ಇರೋದು. ಆ ವಾಕಬಲ್ಗೆ ಗಾಡಿ ತಗೊಂಡೋಗೋವು ನಾವು ಅವಾಗ.
ಹ್ಮ್.
ಇದು ಒಂಥರ ಚೆನ್ನಾಗಿರುತ್ತೆ, ಏನಾದ್ರು ಒಂದು ಕೆಲಸ ಬೇಕು ಅಂದರೆ ದೂರ ದೂರ ಹೋಗಿ ಬರ್ತೀವಲ್ವ, ಬಟ್ ಟೈಮ್ ಇರಬೇಕಷ್ಟೇ, ಸಫಿಷಿಯೆಂಟ್ ಟೈಮ್ ಇದ್ದರೆ ಇದು ಸರಿ. ತುಂಬ ಬ್ಯುಸಿ ಲೈಫ್ ಅನ್ನೋರಿಗೆ ಅದು ಸರಿ, ಬಟ್ ಆ ಕ್ರೌಡ್ ಒಳಗಡೆ ಇರೋಕ್ಕಾಗಲ್ಲ. ಇದು ಪೀಸ್ಫುಲ್ಲಾಗಿ ಕಾಮಾಗಿ ತುಂಬಾ ಚೆನ್ನಾಗಿದೆ.
I be leaving in the cold season, coming back for the sunny part. With us and get your money up. With us and get your wig split. Ever since I was a little boy.